ಹಲೋ ನಮಸ್ತೆ, welcome back to my channel. ಇದು ಬಂದು ಶುಕ್ರವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ಆಷಾಢ ಮಾಸ ಇರೋದ್ರಿಂದ ನಾನು ಬಂಡೆಕಾಳಮ್ಮ ದೇವಸ್ಥಾನ ಹೋಗಿದ್ದೆ. ಸೊ ಆವತ್ತಿನ ದಿನ ಯಾವ ರೀತಿಯಾಗಿತ್ತು ಏನು ಅಂತಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಶುಕ್ರವಾರ ಆಗಿರೋದ್ರಿಂದ ಆಷಾಢ, ಸೊ ಹಂಗಾಗಿ ಬಂಡೆ ಮಹಾಕಾಳಮ್ಮ ದೇವಸ್ಥಾನದಲ್ಲಿ ಮೊದಲನೇ ವಾರ ಆಷಾಢ ಇರೋದ್ರಿಂದ ತುಂಬಾನೇ ರಶ್ ಇತ್ತು. ನಾನು ಸುಮಾರು 11 ಗಂಟೆಗೆ ಹೋಗಿದ್ದೆ ಬಂಡೆ ಮಹಾಕಾಳಮ್ಮ ದೇವಸ್ಥಾನಕ್ಕೆ. ರಿಟರ್ನ್ ಬಂದಿದ್ದು 3 ಗಂಟೆ ಅಷ್ಟಾಗಿತ್ತು. ಈ ದೇವಸ್ಥಾನದಲ್ಲಿ ತುಂಬ ವಿಶೇಷತೆ ಇದೆ. ಏನು ಅಂತ ಅಂದರೆ, ಮೊದಲನೇದಾಗಿ ಈ ದೇವಸ್ಥಾನ ಎಲ್ಲಿರೋದು ಅಂತ ಅಂದರೆ ಬೆಂಗಳೂರಿನ ಗವಿಪುರಂ ಗುಟ್ಟಹಳ್ಳಿಲಿ ಇರೋದು. ಯಾವಾಗ ಓಪನ್ ಇರುತ್ತೆ ಅಂದರೆ ಬೆಳಗ್ಗೆ 6:30ಯಿಂದ ಈವ್ನಿಂಗ್ ನೈಟ್ 9 ಗಂಟೆವರೆಗೂ ಓಪನ್ ಇರುತ್ತೆ. ಒಂದು ದೇವಸ್ಥಾನದಲ್ಲಿ ಮಂಗಳವಾರ, ಶುಕ್ರವಾರ, ಭಾನುವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ಒಂದು ವಿಶೇಷ ಪೂಜೆ ನಡೆಯುತ್ತೆ. ಕೂಡ ಓಡಿಸ್ಬೋದು, ದೃಷ್ಟಿ ಏನಾಗಿದ್ರು ಆಗಿದ್ರೆ ದೃಷ್ಟಿ ಕೂಡ ತೆಗೆಸ್ಬೋದು. ಮಂಗಳವಾರ ಮತ್ತು ಶುಕ್ರವಾರ ಅಭಿಷೇಕದ ನೀರು ಕೂಡ ಹಾಕ್ತಾರೆ ನಮ್ಮ ತಲೆ ಮೇಲೆ. ನಾನು ಕೂಡ ಅಭಿಷೇಕದ ನೀರ ಹಾಕಿಸ್ಕೊಂಡು ಈಚೆಗೆ ಬಂದೆ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಅಷ್ಟೊತ್ತು ಕಾದಿರೋದಕ್ಕೂ ಸಾರ್ಥಕ ಆಯಿತು. ಅಮ್ಮನವರ ಅಭಿಷೇಕದ ನೀರು ನಮಗೆ ಸಿಕ್ತು. ಸೊ ಇನ್ನು ನೀವೇನಾದ್ರೂ ಈ ದೇವಸ್ಥಾನಕ್ಕೆ ಹೋಗಿದ್ರೆ ನೀವು ಕೂಡ ಹೋಗಿ, ತುಂಬಾನೇ ಚೆನ್ನಾಗಿ ದೇವ್ರ ದರ್ಶನ ಕೂಡ ಆಗುತ್ತೆ. ಮಂಗಳವಾರ ಮತ್ತೆ ಶುಕ್ರವಾರ ಮಿಸ್ ಮಾಡ್ದೇನೆ ಹೋಗಿ, ಅಮ್ಮನವರ ಅಭಿಷೇಕ ನಿಮ್ಗೆ ಸಿಗುತ್ತೆ. ಅಂಡ್ ಅಲ್ಲಿಂದ ಮುಗಿಸ್ಕೊಂಡು ಈಚೆಗೆ ಬಂದೆ. ಯಾರೋ ದೇವ್ರನ್ನ ಕರೆಸ್ತಿದ್ರು, ಮನೆಗೆ ದೇವ್ರ ಕರ್ಸೋರಿದ್ರು. ಸೊ ಕರ್ಕೊಂಡು ಹೋಗಕ್ಕೆ ಅಂತ ಬಂದಿದ್ರು. ನನ್ನ ಪಕ್ಕದಲ್ಲಿ ಒಂದು ಆಂಟಿ ಸುಮ್ಮನೆ ನಿಂತಿದ್ರು. ಆ ಟಮಟೆ ಹೊಡೆದಿದ್ದ ಸೌಂಡ್ಗೆ ಅವ್ರ ಮೇಲೆ ದೇವ್ರು ಬಂದು ಅಮ್ಮ ಯಾವ ರೀತಿಯಾಗಿ ಅವ್ರ ಮೈ ಮೇಲೆ ಮೈ ತುಂಬ್ಕೊಂಡ್ಲು ಅಂತಂದ್ರೆ ನೋಡೋಕೆ ಆಶ್ಚರ್ಯ. ಇರುವಂಥವ್ರು ಅವರಿಗೆ ನೀರೆಲ್ಲ ಹಾಕಿ ನಿಂಬೆಹಣ್ಣೆಲ್ಲ ಇಳಿ ತೆಗ್ದು ಎಲ್ಲ ಮಾಡಿದ್ರು. ಬಟ್ ಆದರೂ ಆ ದೇವರು ಹೋಗ್ತಾನೆ ಇರಲಿಲ್ಲ, ಅವ್ರ ಮೇಲೇನೆ ಇತ್ತು. ಇದು ನೋಡೋಕ್ಕಂತೂ ನನಗೆ ತುಂಬಾನೇ ಭಯ ಆಗ್ತಿತ್ತು, ಈ ರೀತಿಯಾಗೆಲ್ಲ ಬರುತ್ತಾ ಅಂತಂದ್ಬಿಟ್ಟು. ತುಂಬ ಅಂದರೆ ತುಂಬ ಜನ ಇತ್ತು, ರಶ್ ಕೂಡ ಇತ್ತು. ನೀವೇನಾದರೂ ಹೋಗಿಲ್ಲ ಅಂದರೆ ನೆಕ್ಸ್ಟ್ ಮಂಗಳವಾರ ಅಥವಾ ಈ ಆಷಾಢದ ಎರಡನೇ ಶುಕ್ರವಾರ ಹೋಗಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ವಿಡಿಯೋ ಮುಗಿಸ್ತಾ ಇದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೊತ್ತರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you for watching. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.